ನಂಗೆ 1000 ಫಾಲೋವರ್ಸ್.
ಹೊಸ ಹೊಸ ರೀಲ್ಸ್ಗಳ ಮೂಲಕ ನೆಟ್ಟಿಗರಿಗೆ ಚಿರಪರಿಚಿತ ಆಗಿರೋ ತೇಜಸ್ ಇನ್ನಿಲ್ಲ. ಈ ಸುದ್ದಿ ಕೇಳಿದ ಅದೆಷ್ಟೋ ಜನರಿಗೆ ಬರಸಿಡಿಲು ಬಡಿದಂತೆ ಆಗಿದೆ. ಹೌದು, ಕಿರುತೆರೆ ನಟ ವರುಣ್ ಆರಾಧ್ಯ ಆಪ್ತ ಸ್ನೇಹಿತ ತೇಜಸ್ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ 12:30ಕ್ಕೆ ಕೆಲಸದ ನಿಮಿತ್ತ ಸ್ನೇಹಿತನ ಜೊತೆಯಲ್ಲಿ ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ವಾಪಸ್ ಬರುತ್ತಿದ್ದಾಗ ದುರ್ಘಟನೆ ಸಂಭವಿಸಿದೆ. ಈ ಘಟನೆಯಲ್ಲಿ ತೇಜಸ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಜೊತೆಗೆ ಬೈಕಿನಲ್ಲಿದ್ದ ಆಕಾಶ್ ಎಂಬಾತನಿಗೆ ಗಂಭೀರ ಗಾಯಗಳಾಗಿವೆ. ಕೂಡಲೇ ಸ್ಥಳೀಯರು ಆತನನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮೃತ ತೇಜಸ್ ಹಾಗೂ ಸ್ನೇಹಿತ ಆಕಾಶ್ ಜೊತೆಗೆ ರಾಯಲ್ ಎನ್ಫೀಲ್ಡ್ ಬುಲೆಟ್ನಲ್ಲಿ ಹೋಗುತ್ತಿದ್ದರು. ಖುದ್ದು ತೇಜಸ್ ಅವರೇ ಬುಲೆಟ್ ಓಡಿಸುತ್ತಿದ್ದರಂತೆ. ತೇಜಸ್ ಹಿಂದಿನ ಸೀಟಿನಲ್ಲಿ ಆಕಾಶ್ ಕುಳಿತುಕೊಂಡಿದ್ದರು. ಹೀಗೆ ದೊಡ್ಡಬಳ್ಳಾಪುರದ ಕಡೆಯಿಂದ ಬೆಂಗಳೂರು ಕಡೆಗೆ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಸವಾರಿ ಮಾಡಿಕೊಂಡು ಮಾವಳ್ಳಿಪುರ ಕ್ರಾಸ್ ಹತ್ತಿರ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ತೇಜಸ್ ತಲೆ, ಮುಖಕ್ಕೆ ಮತ್ತು ಕೈಕಾಲುಗಳಿಗೆ ಗಂಭೀರ ಗಾಯಗಳಾಗಿವೆ. ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಹಿಂಬದಿ ಸವಾರ ಆಕಾಶ್ ತಲೆ ಹಾಗೂ ಕೈಕಾಲುಗಳಿಗೆ ಗಂಭೀರ ಗಾಯಗಳಾಗಿವೆ. ಈ ಕೂಡಲೇ ಗಂಭೀರವಾಗಿ ಗಾಯಗೊಂಡ ಆಕಾಶ್ ಅವರನ್ನು ಹತ್ತಿರದ ಆಸ್ಪತ್ರೆಗೆ ದಾಖಲಿಸಿ ಇವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾವೆಲ್ಲರೂ ಕೇಳಿಕೊಳ್ಳುವ. ಇದು ಅವರ ಕೊನೆಯ ರೀಲ್ಸ್.
ಸೊ ಗೈಸ್, ಜೂನ್ ತಿಂಗಳು ಕೊನೆಗೂ ಬಂದೇ ಬಿಡ್ತು. ಜೂನ್ ತಿಂಗಳು ಅಂದಿದ ತಕ್ಷಣ ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಮ್ಮನ್ನ ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿಸಿ ಸ್ಕೂಲ್ಗೆ ಹೋಗ್ಬೇಕಲ್ಲಪ್ಪ ಅಂತ ಒಂದು ಬೇಜಾರು. ಅದೇ ಒಂದು ಕಡೆ ಬೇಜಾರಾದರೆ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತೀವಲ್ಲ ಅಂತ ಇನ್ನೊಂದು ಖುಷಿ. ಹಾಗೆ ಸ್ಕೂಲ್ ಹೋಗಿದ ತಕ್ಷಣ ಒಂದು ಭಯ ಅನ್ನೋದಿರುತ್ತೆ. ಹಾಗೆ ಫ್ರೆಂಡ್ಸ್ಗಳಿಗೆ ಹೊಸ ಬ್ಯಾಗ್, ಹೊಸ ಜಾಮೆಟ್ರಿ ಬಾಕ್ಸ್, ಹೊಸ ಲಂಚ್ ಬಾಕ್ಸ್ ಎಲ್ಲ ತೋರಿಸೋ ಒಂದು ಕುತೂಹಲ. ಹಾಗೆ ಜೂನ್ ತಿಂಗಳು ಬಂದಿದ ತಕ್ಷಣ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ಎಷ್ಟೊಂದು ದಿನಗಳಾಗಿರುತ್ತೆ. ಮೀಟ್ ಮಾಡಿದ ತಕ್ಷಣ ಖುಷಿಯೇ ಬೇರೆ. ಕೊನೆಗೆ ಇನ್ನೊಂದು ಭಯ ಏನಂದರೆ ನಮ್ಮ ಕ್ಲಾಸ್ ಟೀಚರ್ ಯಾರಾಗ್ತಾರೆ ಅಂತ ಇನ್ನೊಂದು ಭಯ. ಹಾಗೆ ನನ್ನ ಪಕ್ಕದಲ್ಲಿ ಯಾರು ಕೂತ್ಕೊಂತಾರೆ ಅನ್ನೋ ಬೆಂಚಲ್ಲಿ ಇನ್ನೊಂದು ಕಡೆ ಖುಷಿ, ಸಂತೋಷ. ಏನೇ ಹೇಳಿ guys, school memories is the best memory. School life is the golden life. ಈಗಲೇ ಹೋಗಿ ಟ್ಯಾಗ್ ಮಾಡಿ ಆ ನಿಮ್ಮ ಸ್ಕೂಲ್ ಫ್ರೆಂಡ್ನ.